Hi friends, Ammu Milku Lifestyle ವ್ಲಾಗ್ಸ್ಗೆ ನಿಮಗೆಲ್ರಿಗೂ ಸ್ವಾಗತ. ನೋಡ್ರಿ, ನಿನ್ನೆ ನಾಮಕರಣ ಆದ್ಲ, ಇವತ್ತು ಚಿಕನ್ ಮಾಡತ್ತಾರ್ರಿ ನಮ್ಮ ಮಾಮ. ಚಿಕನ್ ಊಟ ತಿನ್ನೋದ್ರಿ ಇವತ್ತು.
ಊಟ ಮಾಡೋ ಮುಂದೆ.
ನಮ್ಮ ಮಾಮ ಅಡುಗೆ ಮಸ್ತ್ ಮಾಡ್ತಾರೆ ರೀ, ಹಾಗಾಗಿ ಅಡುಗೆ ಭಟ್ಟಾರಿ ನಮ್ಮ ಮಾಮ. ಹಾಗಾಗಿ ಅವ್ರ ಕಡೆನೇ ಮಾಡಕತ್ತೀರಿ ಚಿಕನ್. ನೋಡ್ರಿ, ನಮ್ಮ ಬದ್ದುಗೆ ಹುಡುಗಿ ಡ್ರೆಸ್ ಮಾಡತ್ತೀನಿ ರೀ. ಮಿಲ್ಲಿಂದ ಇದು ಲಂಗಾದಾವಣಿ ಅವ್ನಿಗೆ ಹಾಕಾತೀನಿ.
ಅದಕ್ಕೇನು ಗೊತ್ತ ಹಾಕ್ಸಂತದ ಹಂಗ.
ನೋಡೋಣ್ರಿ ಹುಡುಗಿ ಡ್ರೆಸ್ ಹೆಂಗೆ ಕಾಣಿಸ್ತಾನಂತಂದು.
ನೋಡಿ ಎಷ್ಟು ಏನೈತಿ.
ಹುಡುಗಿ ಅದ.
ವಾವ್, ಹೆಣ್ಮಗು ಹೆಣ್ಮಗು.
ಸುಮ್ಮನೆ ಇಲ್ಲ, ಹಾಕ್ಸಲ್ಲ ಮೊದಲು.
ಬುದ ಇಲ್ಲಿ ನೋಡು, ಈ ಜಂಪರ್.
ವಾವ್, ಹೆಣ್ಮಗು. ಇಂದ ನೀ ಗಂಡಸ.
ನೋಡಕ್ಕಿ.
ಆಂಟಿ, ಒಂದು ಪಿನ್ ಕೊಡು ಆಂಟಿ.
ಹಾಂ, ಬಾಯಾಗ.
ಡುಗು ಡುಗು ಡುಗು. ಅಂದ್ಯಾ? ಅದ ಏನಂದಿ?
ಆದರೆ
ಅದು ಆರ್ಡರ್ ಏನ್ರಿ ಆರ್ಡರ್?
ಆದರೆ
ಸುಬ್ಬು, ನೀ ಗಂಡಸ.
ನಿಮ್ದು ಚಿಕನ್ ಐತಿವಾ? ಚಿಕನ್ ನೋಡು. ಹೌದು, ಮತ್ತೆ ಏನಿಲ್ಲ. ಪಿನ್ನ ಹಾಕುವ, ದೊಡ್ಡ ಪಿನ್ನ ಕೊಡಲ್ಲ.
ಇಲ್ಲ.
ಕೂದ್ಲಾಗ ಹಂಗ ಏನದ?
ಪಾಪಡೆ ಬೇಕು ಪಾಪಿ.
ನೀ ಬರ್ತೀನಿ, ನಾ ಯಾಕೆ ಬರ್ತೀನಿ? ಏ, ಮೆತ್ತಗಾಗ್ಯಾವ ಕೊಡು.
ತಗೋಬುಯ್ಯ.
ನಿಮ್ಮ
ನೋಡ, ಮಮ್ಮಿ ಎಲ್ಲ ತಿಂದ.
ಅಲ್ಲ, ನಿಮ್ಮ ಮಮ್ಮಿ ಕೊಡಕತ್ತಾಳ ಅಂತಾರೆ. ಇವ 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 ನೆದ್ರಾಗ್ತೈತಿ ನಮ್ಮ ಅಪ್ಪ. ಚೋರಿ ಚೋರಿ.
ಏನು? ಏ ಬುದ್ಧು, ಏ ಬುದ್ಧು, ನೀ ಗಂಡಸ.
ಬರಂಗಿಲ್ಲ ಇವ.
ಪಾಪಡಿ, ನೀ ಗಂಡಸ.
ಏ, ನಾ ಪಾಪಡಿ ಹುರಿತೇನೆ ತಗೋ, ನಾ ಹುರಿತೇನೆ, ಸುಮ್ ಕುಂದ್ರಿ.
ಚೋರಿ ಸುರ್ಬೇಕು. ಹೆಂಗ್ ಹಾಕ್ಬೇಕು ಅಂದ್ರೆ ಹಾಕಿ ಕೂದಲ ಇಲ್ಲ, ಕ್ಲಿಪ್ ಹಚ್ಚ.
ಅಲ್ಲಿ ಹಾಕಿ ಇಲ್ಲೇ ಮುಂದೆ ಒಂದಿಟ್ಟು ಬಿಡೋದು ಅಂದ್ರೆ.
ಕ್ಲಿಪ್ ಇಲ್ಲ, ಮುಂಚಾಕ್. ಅಯ್ಯಪ್ಪ, ಹೆಣ್ಮಗು ಹೆಣ್ಮಗು.
ತಡಿ, ಬರೀ
ಅಯ್ಯಪ್ಪ.
ದೊಡ್ಡಕ್ಕೆ ಆಗ್ಯಾಳಲ್ಲ. ಶೋಭಾನ್ ಮಾಡ್ತೀರ ನನ್ನ ಮಗನ.
ಸೋ ಎನ್ನೀರೇ ಸೋಬಾನ ಎನ್ನೀರೇ.
ಏ ಬುದ್ಧ.
ಸೋ ನಿಂಗ ಅನ್ನೋದನ್ನ.
ಏ ಬುದ್ಧ. ಏ ಬುದ್ಧ, ನೀ
ಹುಡುಗಿ ಆಗಿದ್ರ ಐಶ್ವರ್ಯ ಹಾಕಿರ್ತಾರ, ಚಂದ ಆಕಿತ್ ನೋಡುವ ಅಯ್ಯವ್ವ.
ಹಾ, ನೋಡುವ ತಾರಲ್ಲಿ ಅವ್ವ ತಾಯಿ ಅನ್ನ ಹಾಕೊಂತ ಕೊಡ್ತೀನಿ ತಾ.
ಹುಡುಗಿಯ.
ಪಾಪ ಒಂದ ಕೈಯಾಗ ಆಗೈತಿ. ಅಣ್ಣ, ನಿಮ್ಮ ಅಣ್ಣ ನಿಮಗ ಕೊಡ್ತಾನ ನಾವೇನು.
ಅಣ್ಣ ಅಕ್ಕ ಅಂತ ಮಾಡಿದ್ ನಾನು.
ಅಕ್ಕ, ನಿಮ್ಮ ಅಕ್ಕ ಆಕಿ ಈಗ.
ಇಲ್ಲ, ಬಾಯ್.
ಇವ ನೋಡಿ, ಕೈಯಲ್ಲಿ ಹೆಚ್ಚು ಕಾಣತ್ತಾವ. ಇವ ಇವ ನಿದ್ರಾಗ್ತೈತಿ ಒಡ್ಡ ಮ್ಯಾಗ. ನೋಡಿ ಇಲ್ಲಿ ಎಲ್ಲ ತಿನ್ನತೈತಿ.
ತಗೋ ಶಶಿ.
ಇವ ಕೈಯದ ಎಷ್ಟು ಚಂದ ಕಾಣತ್ತ ನೋಡು. ಇವ ಇವ ನೋಡ್ರಿ, ಇವ ಇವ ಡುಮ್ಯಾನು.
ಬಾಚಿ.
ಏ
ಅಯ್ಯೋ, ಲಿಪ್ಟಿಕ್.
ನಾನು ಫೋಟೋ.
ಏ, ಒಂದು ಏನಾರ ತಾನೇ ತಲೆ ಹೊಡ್ತೇನೆ ಇವ್ರದ್ದು.
ಲಿಪ್ಟಿಕ್, ಲಿಪ್ಟಿಕ್.
ಏ, ಬಾಚನ್ಕಿ ಕೊಡು ವಿಶಾಲ, ಅಲ್ಲಿ ಮ್ಯಾಗ ಐತಿ ನೋಡು.
ಒಳ್ಳೆ ಮಮ್ಮ ಮಮ್ಮ ಮಮ್ಮ.
ಯಾಕ? ಮೈತಿನ ನೆಕ್ತಾನಲ್ಲಿ.
ಅವನಿಗ
ಬಿಡು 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 ಬಿಡು, ಎಲ್ಲರ ಕೊಡ್ತಾನಿಲ್ಲ ಅಂದ್ರೆ.
ಕೊಡು.
ಯಾಕ್ತಾನ ನೋಡ.
ಮ್ಯಾಗ ಹೋಲ್ ಐತನ ಚಿಕ್ಕ.
ಅಲ್ಲಿ ಕೊಡ, ಅಲ್ಲೇ ಸುಮ್ಮನೆ.
ಹಾಂ, ಕಣ್ಣು ಮುಚ್ಚ, ಕಣ್ಣು ಮುಚ್ಚ.
ಮ್ಯಾಗ ಬ್ಯಾಡ ಬಿಡು. ಗಲ್ಲ ಕಟ್ಟಚ್ಚ.
ಕಣ್ಣು ಮುಚ್ಚಿ. ಬ್ಯಾಟ್ರಿ ಹಂಗೆ ಹಿಡ್ದಾನು, ಕಣ್ಣಿಗೆ ಬಡ್ದಂಗೆ ಆಗತ್ತ.
ಚಿ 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 ಚಿ.
ಎಲ್ಲ ಬಾಚಿ.
ಪಿಂಕ್ ಹಚ್ಬೇಕಿತ್ತು.
ಏ, ಚೋರಿ ಹಾಕ್ರ ಚೋರಿ.
ಚಿಕ್ಸ್ಗೆ ಪಿಂಕ್ ಹಚ್ಚ.
ನಿಂದ ಯಾವ ಬೇಕಿತ್ತು ನೋಡ.
ಏ ಬೇಬಿ, ಇಡಿ ಇಲ್ಲಿ ಕೊಡ್ಬಾವ ಅಲ್ಲಿ.
ಏನು ಒಂದು ತೋ.
ಬೇಬಿ, ಎತ್ಕೊಳ್ಳಲ್ಲಿ ಮಮ್ಮಿಗೆ ತಮ್ಮಗ ಅಕ್ಕ.
ಹಾಂ.
ಇಲ್ಲ.
ಬುದ್ಧ.
ಹುಡುಗಿ ಆಗ್ರೆ ಹುಟ್ಟಬೇಕಿತ್ತಲ್ಲೋ ಮಾರೇ ಅವ.
ನೀನ್ ಜಂಡಿತಾನ.
ಯಾಕ?
ಮತ್ತೆ ಹಚ್ಚಲಿ, ಮತ್ತೆ ಹಚ್ಚಲಿ ಅವ್ನು.
ತಡಿ.
ಕಣ್ಣು ಕಾಡಿಗೆ ಎಷ್ಟು ಗೊತ್ತಾನ?
ಪಿಂಕ್.
ಇಲ್ಲ ಇಲ್ಲ.
ಮ್ಯಾಗ ಐಲೈನರ್ ಹಚ್ತೇನೆ ನೋಡಿ ಸುಮ್ಮ.
ಇಲ್ಲ ನೋಡಿಲ್ಲ, ಮ್ಯಾಲ ನೋಡು, ಕಣ್ಣು ಮ್ಯಾಲ ನೋಡು, ಮ್ಯಾಲ ನೋಡು, ಕಣ್ ತೆಗಿ, ಮ್ಯಾಲ ನೋಡು. ಬೇಬಿ ಹಂಗ ಮಾಡಿ ಕೊರಪತಿ.
ಬುದ್ಧ ತೋರ್ಸ.
ಐಲೈನರ್ ತಂದಿಕಾ?
ಹ್ಞೂ, ಇಲ್ಲ ಇಲ್ಲ.
ಐಲೈನರ್ ತಂದಿ? ಏ ಬುದ್ಧ ತೋರ್ಸ.
ಅವ ಹಚ್ಚೋಣಂಗೆಲ್ಲ ಎಲ್ಲಿ?
ಸೋ ಎನ್ನೀರೇ. ಏ, ಅಳಗಾಡತ್ತ ನಾವು.
ಹ್ಞೂ ಹ್ಞೂ
ಹಾಂ.
ಇಲ್ಲಿ ನೋಡಿ, ಇಲ್ಲಿ ಬುದ್ಧ.
1 2 3 4 5 6 7 8 9 10 12. ಉಲು ಲಾ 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 ಲೇ ಲೇ. ಇಷ್ಟು ಇದು ನೋಡು, ದೊಡ್ಡ ಅದಾವ.
ಹ್ಞೂ.
ಮತ್ತು
ಭುವಾನಿ, ಭವಾನಿ.
ಅಂಬಾನಿ.
ಭುವನಲ್ಲ, ಭವಾನಿ.
ತಡಿ, ಆತ್ ತಡಿ. ಈ ಜಲ್ದಿ ಜಲ್ದಿ ಸುಮಾಕ. ಅಜ್ಜ ಬಾ, ಫೋಟೋ ತೆಗಿತಾ ಹಿಡ್ಕೊ.
ಅವ್ರ ಮ್ಯಾಲ ಹೋತ, ತಡಿ, ಅದನ್ನ ಒರ್ಸು.
ಭುವನಲ್ಲ, ಭವಾನಿ.
ಇಲ್ಲ ಇರುತ್ತೆ. ಹ್ಞೂ, ತೆಗಿಪ, ಫೋಟೋ ತೆಗಿಪ. ಇಲ್ಲ ನೋಡು, ಮಮ್ಮಿ ನೋಡು.
ಅಲ್ಲ, ಡ್ಯಾನ್ಸ್ ಮಾಡಿ ನೋಡು.
ಡ್ಯಾನ್ಸ್ ಹಿಂಗ ಹಿಂಗ ಹಿಂಗ.
ನೀ ಗಪ್ಪ ಒಂದು.
ಭುವನ ಭುವಾನಿಗೆ ನೀವು
ಆತ ಆತ, 5 ನಿಮಿಷ, 5 ನಿಮಿಷ.
ಭವಾನಿ ಅಲ್ಲ, ಭವಾನಿ.
ನೋಡ್ರಿ, ನಮ್ಮ ಮನೆಗೆ ಒಂದು ಹೊಸ ಹುಡುಗಿ ಬಂದೈತೆ ನೋಡ್ರಿ.
ಲೆಫ್ಟಿಗೆ ಸರಿ
ಇದು ಕಂಡೈತ್ರಿ, ಹೆಣ್ಣು ಮಾಡ್ಯಾರ ಇದನ್ನ.
ಡ್ಯಾನ್ಸ್ ಮಾಡ.
ಅಲ್ಲಿ ಗಲ್ಲಕ್ಕೆ ಕೈ ಹೊಡ್ಕೊ, ಗಲ್ಲಕ್ಕೆ.
ಹಿಂಗ್ ಮಾಡ್, ಹಿಂಗ್ ಮಾಡ್.
ಇಲ್ಲಿ ತಗೋ, ತೆಗೆದು ಬಿಡ್ಲಿವ.
ಚುಚ್ಚಾತೈತಂತ ನೋಡ್ರಿ ಅವಂಗ.
ಆತಡಿ ಆತ.
ಮತ್ತೆ ನಿಮ್ ತಂಗಿ ನಿಮ್ಮ ಅಕ್ಕ ಹೆಂಗ ಹಾಕೋತಿದ್ದಾಳ ಚುಚ್ಚಾತ್ರೆ. ಹ್ಞೂ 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 ಹ್ಞೂ.
ಇಲ್ಲಿ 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 ತಕತಿ, ಇಲ್ಲಿ ಒಂದು, ಇಲ್ಲಿ ಒಂದು, ಇಲ್ಲಿ ಒಂದು ಬಾ.
ತಿಂತಾರೆ.
ಅವೆಲ್ಲ ಕಿತ್ತೋಗಿದ್ ಮುಂಚೆ ತೆಗಿದ್ರಿ.
ಕೈ ಬಳಿಗೆ ನೋಡಿ, ಎಷ್ಟು ಕಾಣತ್ತಾವ ಕೈಗೆ.
ಬರೋದಿಲ್ಲ. ತೆಗಿ ಬಾಯ್, ತೆಗಿತೀನಿ ಸರಿ.
ಕೈ ನೋಡ್ರಿ, ಭುವನನ್ ನೇಲ್ ಪಾಲಿಶ್ ಹಚ್ಚಿಲ್ಲ
ಹೌದು.
ಅಲ್ಲಿ ತೋರ್ಸು.
ನೋಡ್ರಿ. ನಾ ಹಾಕಿದೆ, ಅವ್ರ ಮಮ್ಮಿ ತೆಗಿಯತ್ತಾರ. ಸಮಾಧಾನ ಇಲ್ಲ ಅವಂಗ.
ಚುಚ್ಚಾಟ ಅರ್ಬಿ ಅಂದ್ರೆ ಚುಚ್ಚಾತಿರ್ಬೇಕ್ಲಿ ಅವು.
ಅವ ಅಷ್ಟೊತ್ತು ಹಾಕೊಂಡಿದ್ದ ದೊಡ್ಡ ಮಾತ ಮನ್ಯಾಗ.
ಮಿಲ್ಲು
ತಡಿ ತಡಿ ತಡಿ.
ಮಿಲ್ಲು
ಬಾಯಿ ಕುಂದ್ರಬೇಕ.
ಅಲ್ಲಪ್ಪ.
ಏ, ತಡಿ ತಡಿಯವ್ವ. ಏ, ನಿಂದ್ರ ಮತ್ತ.
ಐಶ್ವರ್ಯ.
ಅಪ್ಪ ಅಪ್ಪ ನೋಡಿಲಿ ಅಪ್ಪ.
ತಡಿ, ನೆಕ್ಲೆಸ್ ತೋರಿಸ್ತೀನಿ.
ಏ ಬ್ಯಾ ಹೆಂಗದ ಬ್ಯಾ.
ಉಲ್ಟಾ ಹಾಕಿದೆ ಅಲ್ಕ.
ಹಾಕಿದ್ರೆ
ಈಗ ನೋಡಿ ಹೆಂಗ್ ಸೋಗ್ ಮಾಡತ್ತಾರ ನೋಡಿ ಈಗ. ಅಪ್ಪು ನೋಡ, ನಾಟಕ ಮಾಡ್ತೀಯ ನೀನು?
ನೋಡ್ರಿ, ಇದು ಚರ್ಚೆ ತೆಗಿಬೇದ ನೋಡ್ರಿ. ಚಿಕನ್ ಮಾಡ್ಯಾರಿ, ಚಿಕನ್ ಗ್ರೇವಿ ಮಾಡ್ಯಾರಿ.
ಇವಾಗ ನಮ್ಮಪ್ಪ.
ನೋಡ್ರಿ, ನಮ್ಮ ಮಳೆಯ ಖಾಲಿ ಆಗೈತಂತ ನೋಡ್ರಿ ಅವ್ನು.
ದೊಡ್ಡ ಅಳಿಯ, ಸಣ್ಣ ಅಳಿಯ ಎಲ್ಜ.
ನಮಸ್ಕಾರ ಗೋಲ್ಡ್ ಮಂದಿ. ನೋಡ್ರಿ, ಪೀಸ್ ತೋರ್ಸತ್ತ, ನೀ ತೋರಿಸ್ಬೇಕು.
ಪಾಪ ಮತ್ತೆ ಬಾಯಾಗ ನೀರ್ ಬರ್ತೈತಿ ದೊಡ್ಡವ್ರಿಗೆಲ್ಲ.
ನಮ್ಮ ತಂಗಿ ನಾ ಊಟ ಮಾಡಿಲ್ರಿ, ನಾ ಊಟ ಮಾಡಿದ್ನಿ.
ಮಿಲ್ಲಿದೈತಿ.
ಅಪ್ಪ ಇಲ್ಲ, ಎಲ್ಲೇ ಹೋಗ್ಯಾನ, ಬಾತ್ರೂಮ್ ಹೋಗ್ಯಾನ.
ಇಲ್ಲಿ ಇವ್ರು ಮೂರು ಮಂದಿ ಕುಂತಾರೆ.
ನಿತಿನ್ ನೋಡ್, ಮಿಲ್ಕು ಅದು ತಿನ್ನಾಕತ್ತಾರ ನೋಡು.
ನೀವು ತೋರ್ಸ್ರಿ ದೊಡ್ಡ ದೊಡ್ಡ ಗಂಟದ ಸಿಗ್ತೈತದ. ಬರೋಳ ಆಕಿನ ಕಡೆ ಹೋಗ್ಲಾ.
ಇನ್ನು ನಮ್ದು ಮನೆ ಹರಿವೈತ್ರಿ, ಎಲ್ಲ ಸ್ವಚ್ಛ ಮಾಡ್ಬೇಕು.
ಹೋಗ. ನಿಲ್ ಬಾ, ಅಕ್ಕ ಕಡೆ ಬಾ.
ಕೊಡ್ಲಿ ಬೇಕಾ?
ಬೇಡ, ಇಲ್ಲ.
ಅಪ್ಪು ಇಲ್ಲ.
ನೋಡ್ರಿ, ನಮ್ಮ ಸಂತವ ಹೆಂಗೆ ಕೂತೈತಿ ನೋಡ್ರಿ.
ಏ ಭುವನ, ಒಂದ ಕುರ್ಕುರ್ ತಂಬಲ್ಲ ನೀನು.
ಸಂತವ ಇಬ್ರು ಸಂತವ್ ಕೊಡ್ರಿ ಇವ.
ಯಾ, ನಿನಗೂ ಕೊಟ್ಟಿಲ್ಲ?
ನೋಡಿ, ನಿನ್ನಂಗ ಗಲಾಜಿ ಹತ್ತಿಟ್ಕೊಂಡು ಕೂತಾಳ ನೋಡ.
ರೀ ನೋಡಿ ಬಂದು.
ಒಂದ್ ಎರಡು ಅಂದ್ರೆ ಒಂದು ಒಂದು.
ಸಾಕು ಮತ್ತೆ ಅಷ್ಟ.
ನೋಡ್ರಿ, ಇಲ್ಲೇ ಡಬಲ್ ಪಾರ್ಟ್ ಅದಾವ್ರಿ, ಮೂರು ಅದಾವ್ರಿ.
ಮತ್ತೆ ಇನ್ನೊಂದು ಐತವ.
ಇನ್ನೊಂದು ಇಲ್ಲೆಲ್ಲ ಐತ್ರಿ, ಮೂರು ಒಂದ ನೋಡ್ರಿ ಇವು.
ಏನ್ ಅದಿರೊಳ್ಳೆ ನಮ್ಮ ಕೈಯಂತೂ ಕಸ್ಕೊಂಡ್
ಹೌದು.
ಸಂತ ಸಂತ.
ತಿಂತಿಲ್ಲ ಗಬ್ ಗಬ್.
ಇಲ್ಲಿ ನೋಡ್ರಿ, ಅರ್ಜುನ್ ಬಾಜು ಕೂತೈತ್ ನೋಡ್ರಿ ಇದು.
ಚೀನಿ ಮರಕಿ, ಚೀನಿ ಮಂದಕಿ.
ಇದ ಅರ್ಜುನ್ ಬಾಜು ಕೂತಿದ್ದ ನಮ್ದ್ರಿ.
ಏನಾಗ ಕೊಟ್ಟಡ ಒಂದ್ ನಾಲ್ಕು ಕೊಟ್ಟಡಂಗ.
ಇದ ಇಲ್ಲೇ ಇಲ್ಲೊಂದ್ ಐತಲ್ರಿ, ಇದ ಇವಂದ್ರಿ. ಇದ
ಸಂತವ್ರಿ ಅದು.
ಮತ್ತ ಇಲ್ಲಿ ಮ್ಯಾಲ ಕುಂತಿದ್ರಿ.
ಸಂತವ್ರಿ.
ನಂದು ಯಾವ್ದಿಲ್ಲ ಇಲ್ಲ ಅಲ್ಲ,
ಅಲ್ಲೊಂದು ಐತಿ ನೋಡ್ರಿ,
ಅದ ಇದೊಂದು
ನಂದು ಯಾವ್ದಿಲ್ಲ ಇಲ್ಲ.
ಇಲ್ಲೊಂದು ಐತಿ ನೋಡ್ರಿ.
ನಿಂದಿಲ್ಲ. ಇಲ್ಲಿ ನೋಡ್ರಿ, ಇದೊಂದು. ಈ ಮೂರು ಎಲ್ಲರೂ ಕಳೆದ್ರ ನಾವು ಪೇಪರ್ನಾಗ ಅದು ಹಾಕಿಸ್ತೀರಿ, ಅವಾಗ ಹುಡ್ಕಾಡ್ಕೊಂಬರ್ರಿ ಈ ಮೂರು ಮಂದಿ.
ಆ ಚೀನಿ ಮಂದಿದ್ರಿ ಅದ.
ಈ ಕುರ್ಕುರಿ ಒಂದ ಕೊಡತ್ತೀರಿ ನಂಗೆ.
ನೋಡಿ, ಇವ್ರಿಬ್ರಂತ್ರಿ, ಅವ್ರಿಬ್ರು. ಇದು ನಮ್ದ್ರಿ, ಇದು ನಮ್ಮ ಅವ್ವಾರಿದು.
ಹಾ, ಇದು ಇವ್ರದ್ರಿ.
ಮಕ್ಳಿಗೊಂದು ತುತ್ತು ಮಾಡಿ ಉಣಸ್ತಾನ ನೋಡ್ರಿ, ಹೆಂಗ್ ಉಣ್ಣತಾನ.
ಅದ ಅದ ಯಾವ್ದು ಅದ?
ಇದು ನೋಡ್ರಿ, ಇದು ಯಾರ್ದ್ರಿ ಇದು ನೋಡ್ರಿ
ಅದು ಅಪ್ಪದ.
ಇದ ಸಿದ್ಧಾರಾಮ್ರಿ.
ಇದು.
ಇದ್ದೇನಾರ್ದದ.
ಅತ್ತಿ ಅಂತ
ಏ, ನೀ ಯಾರ? ನೀ ಯಾರ?
ಸಿದ್ದಾರಾಮ್.
ಅಡ್ಕಿರಿ ಅದಾವ.
ಏ ಬಾಯ್ಲಿ, ನೀ ಯಾರ?
ಎಲ್ಲಿ ತೊಗೊಂಡ್ಬರ್ತೀನಿ?
ಇದ್ ನೋಡ್ರಿ, ಇದು ಹೆಂಗೈತಿ ಇದು.
ಏ ಕಾಕ ಮುಂದೆ ಕೇಳ್ಕತ್ತಮ್ಮ.
ಇದು ಬರೇ ತಿನ್ನೋದ್ರಿ, ಎಲ್ಲಾರು ಬೀಳೋದ್ರಿ.
ನಾವು ಸಿಗದಾಡತ್ತಾನ ನೋಡಿ. ನನಗೊಂದು ಕೊಡತೈತಿ ನೋಡ್ರಿ ನಮ್ಮ ಅಪ್ಪ ಕುರ್ಕುರೆ.
ಏ ಬುದ್ಧ, ನಂಗೊಂದ ನಂಗೊಂದ ಸಂಡಿಗೆ ಬುದ್ಧ ಚಾಕ್ಲೇಟ್ ಬೇಕೋ ಬೇಡ?
ಅವ್ರ ಅಪ್ಪ ಅಂತ ನೋಡ್ರಿ, ಇದ್ರ ಮೂಗು ನೋಡ್ರಿ, ಇದ್ರದ್ದು ಹೆಂಗೈತಿ ಅಪ್ಪಂದು ನೋಡ್ರಿ. ಇದ್ರ ಬಾಯಾಗ ಊರ್ ಮಂದಿನ ಹೋಗ್ಕೋತಾರ್ರಿ ಅಪ್ಪನ ಬಾಯಾಗ.
ಪುನಃ ಎಲ್ಲ ಹೊಂಟೈತಿ ಅದ, ಇಲ್ಲೇ ಇಟ್ಟಿದ್ದೆ.
ಇಲ್ಲ.
ಇರಲ್ಲ.
ಅಲ್ಲಿ ನೋಡ,
ಬೀಳ್ತೀಯೇ.
ಏ ಬುದ್ಧ.
ಯವ್ವಾ
ಈಗ ಇಟ್ಟು ನೋಡ.
ಅಲ್ಲ, ಆಗಲಾಗ ಎಲ್ಲಿ ಇಟ್ಟೋಗಿದ್ದೇನೆ?
ಯವ್ವ ಬೇ ನೋಡ್ರಿ,
ಅದು ಗೊತ್ತಿಲ್ಲ, ಕಟ್ಟಿ ಮೇಲೆ ಐತ್ ನೋಡು.
ಸುಮ್ಮನೆ.
ಬಸ್ಸು ಹೆಂಗದಾನ ಅಂತವ ಪೇರ್ಲ ಅಂತಿಂತದ್ದು.
ವಾ, ಒಂದು ವಿಡಿಯೋ ಮಾಡೋಣ, ಗೇಮ್ ಮಾಡು.
ಹಾಂ ಹಾಂ, ದೊಡ್ಡ ದೊಡ್ಡದ ಆನಿರಿ ಇದು, ಎಲ್ಲರ್ಕಿಂತ ದೊಡ್ಡ ಆನಿರಿ ಇದು. ಎರಡನೇ ಆನಿರಿ
ಎಂತ ಕೊಟ್ರ ನೀರಿ?
ಇದು, ಮೂರನೇ ಆನ್ರಿ ಅದು. ಇನ್ನೊಂದು ನಾಲ್ಕನೇ ಆನಿ ನಿನ್ನೆ ಹೋಗೈತ್ರಿ. ಅವ ಮೊಮ್ಮಕ್ಕಳು ನೋಡ್ರಿ.
ನಮ್ದು ಒಂದ ಪ್ರಿಂಟ್, ಒಂದ ಜೆರಾಕ್ಸ್.
ದೊಡ್ಡ ಆನಿದ ಎಲ್ಲ ಇವು ಮೊಮ್ಮಕ್ಕಳ್ರಿ. ಇದು ಹಳ್ಯಾರಿದ.
ಯಾರಿಗ?
ಅದು ಮೊಮ್ಮಕ್ಕಳು.
ಆ ಬಾಯಾಕ ಬಾಯಾಗ ಹಾಕ,
ರಕ್ಷಿತಾ ಓದಿಲ್ಲ.
ಮೊಮ್ಮಕ್ಳು ಯಾರ್ದಾನ ಎಲ್ಲಾರ್ದು ಅಂತ.
ಬಾಯಾಗ.
ಬಸ್ಸಿಂದ
ಬಾಯಾಗ ಹಾಕ.
ಸುಮ್ಮನೆ ಅಲ್ಲೈತಿ.
ಇವ ಸುಣ್ಣ ಹುಡ್ಕ್ಯಾಡತ್ತಾನ್ರಿ. ಹಿಂಗೆಲ್ಲರೂ ಬೇಕಾದ್ರೆ ಹೇಳ್ರಿ, ಆನ್ಲೈನ್ದಾಗ ಮಾರ್ತೇನ್ರಿ.
ಸುಮ್ಮನೆ ಅಲ್ಲಿ.
ಇಲ್ಲ ಅಲ್ಲಿ ಅಂತ ಹಿಂಗ ಅಂತ ನೋಡ್ರಿ.
ಆನ್ಲೈನ್ದಾಗ ಮಾರ್ತೇನ್ರಿ ಅವ್ನು.
ಇಲ್ಲಿ ಇಟ್ಟಿದ್ದೆ ಆಗಲ್ಲ.
ಏ, ಇಲ್ಲಿ ನೋಡು, ಈ ಡಬ್ಬ ಐತ್ಲ ಚಿರಿ, ಜರ್ಮನ್ ಡಬ್ಬ ನೋಡ ಅಲ್ಲೈತ್ ನೋಡು.
ಬಂತ್ರಿ. ಈಗ ನೋಡ್ರಿ, ಅಪ್ಪ ಮಕ್ಳು ಬೆಳಕ ಅಂತಾರೆ ಮೊಬೈಲ್ದಾಗ. ಆಗಲೇ ಕರ್ ಕಾಡತ್ತಿದ್ರಿ, ಈಗ ನೋಡ್ರಿ ಬೆಳಕ ಅಂತಾರ. ಒಂದ್ ಸ್ವಲ್ಪ ಮೇಕಪ್, ಈಗ ಮೇಕಪ್ ಹಚ್ಚಿದ್ರಿ ಅವ್ರು.
ಚಿರಿ, ಜರ್ಮನ್ ಡಬ್ಬ ಐತ್ಲ ಅಲ್ಲೈತ್ ನೋಡ.
ಆಗಲ್ ಕರ್ಗಿದ್ರಿ. ಅಲ್ಲಿ ನೋಡ್ರಿ, ಅಲ್ಲೊಂದು ಕೂತೈತಿ, ಇಲ್ಲೊಂದು ಕೂತೈತಿ.
ನಮ್ದ ನಮ್ದ.
ಕರೀದ.
ಇದಟ್ ಬೆಳಗ್ಗೆ ಐತ್ರಿ ಇದು.
ನೀ ಭಾಳ ಬೆಳಗತ್ತೆ ತಗೋರಪ್ಪ.
ಇದಟ್ ಬೆಳಗ್ಗೆ ಐತ್ರಿ ಇದು.
ಬೆಳಗಿದ್ದಿದ್ದು ಕರೆ ಆಗ್ಯಾರ ಅವು.
ಇಲ್ಲೊಂದ್ ಐತಿ ನೋಡ್ರಿ, ಇದೊಂದ್ ಕರೆದ, ಇದೊಂದ್ ಕರೆದ, ಇದೊಂದ್ ಕರೆದ.
ಮತ್ತಿದು ನೋಡ್ರಿ, ಈಗ ಚಿಕನ್ ಊಟ ಆತ್ರಿ. ಈಗ ಚಾ ಮಾಡಾಕಿಟ್ಟೇನ್ರಿ. ಈಗ ಚಾ ಕುಡಿಯೋ ಹೊತ್ತಾಗೈತ್ರಿ, ಅದಕ್ಕೆ ಈಗ ಚಾ ಮಾಡಾಕಿಟ್ಟೇನ್ರಿ ಒಂದು ಡಬ್ರಿ ತುಂಬ. ಹೌದಿಲ್ ಬೇ? ಕುಡ್ತೀರಿ ಚಾ? ನಾಚಾತನ್ರಿ ನನ್ನ ಹಳೆಯ. ಅವ್ರು ಗೇಮ್ ಆಡತ್ತಾರ, ಗೇಮ್ ಗೇಮ್ ಆಡ್ತಾರೆ ಈಗ ಅವ್ರು ಒಟ್ಟರು ಒಂದು.
ನೀವು ದೊಡ್ಡ.
ಇರ್ಲಿ ಬಿಡ್ರಿ, ನಮಗೆ ಯಾಕೆ ತೋರ್ಸತ್ತೀರಿ? ಅಲ್ಲಿ ತೋರಿಸ್ರಿ ಬೇರೆಯವ್ರ ಕಡೆ.
ಇರ್ಲಿ ನೀನು ಒಂದಿಟ್ಟು. ಏ ಬಿ, ಅಲ್ಲಿ ಗ್ಯಾಸ್ ಐತಿ ನೋಡ್ರಿ. ನಮ್ಮವ್ವ, ನಮ್ಮವನ ಕಾಲನ್ ಗೆಜ್ಜಿ ನೋಡ್ರಿ.
ತೋರಿ, ಅವ್ರ ಅವರ ಅವರ ನೋಡ್ರಿ ಇವ್ರ.
ಹಾಂ
ಅವ್ರ ಅವರ
ಹ್ಮ್.
ಹಾಂ, ನಮ್ಮ ಅವನ ಕಾಲಾಗ.
ಅಂತ ಅವರ
ಇವ್ರ.
ಬಟ್ಟೆ ಹಾಕಿರ್ತಂದ್ರೆ
ಏನು ಕುಡಿಯತ್ತಿ?
ನನ್ ನೋಡೆ.
ನಿಮ್ಮ ಒಂದು ಹಾಕಿ ಬಟ್ಟೆ ಅದ್ರಾಗ.
ಆ ನೋಡ್ರಿ ಇವ್ರಿಗೆ.